ನಮಸ್ಕಾರ ಗೆಳೆಯರೇ, ಭಾನುವಾರದ ಬೆಳಗಿನ ಕ್ಲಾಸ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ಗೊತ್ತು, ಕನ್ನಡ ಭಾಷಾ ವ್ಯಾಕರಣ ಭಾನುವಾರ ಬೆಳಗ್ಗೆ ಇರುತ್ತೆ. ಸಂಸ್ಕೃತ ಸಂಧಿಯಲ್ಲಿ ಕೊನೆಯದಾಗಿ, ವ್ಯಂಜನ ಸಂಧಿಯಲ್ಲಿ ಕೊನೆಯದಾಗಿ ಅನುನಾಸಿಕ ಸಂಧಿ ಅಂತಿದೆ. ಇಲ್ಲಿ ಞ, ಞ, ಣ, ನ, ಮ ಅಕ್ಷರಗಳು ಅನುನಾಸಿಕ ಅಕ್ಷರಗಳಾಗಿವೆ. ಈ ಅಕ್ಷರಗಳು ವರ್ಗೀಯ ವ್ಯಂಜನಗಳಲ್ಲಿ ಕೊನೆಯದಾಗಿವೆ. ಈ ಅಕ್ಷರಗಳ ಜೊತೆಗೆ ಅಂದರೆ ಮೊದಲನೇ ಅಕ್ಷರ ಸೇರಿದಾಗ ಬೇರೆ ಆಗುತ್ತೆ. ಅದು ಏನಂತ ನೋಡೋಣ. ಅವುಗಳನ್ನ ಅನುನಾಸಿಕ ಸಂಧಿಗಳಂತಾಗುತ್ತವೆ, ಹೇಳ್ತೀನಿ. ಉದಾಹರಣೆ ಮೇಲೆ ನೋಡೋಣ. ಉದಾಹರಣೆ ನೋಡ್ತೀನಿ. ಮೊದಲನೇ ಉದಾಹರಣೆ ಷಟ್ ಪ್ಲಸ್ ಮಾಸ ಷಣ್ಮಾಸ. ಸಾರಿ, ಅದು ಷಟ್ಮಾಸವಾಗಿತ್ತು. ಇಲ್ಲಿ ಟಕಾರಕ್ಕೆ ಮಕಾರ ಆದೇಶ ಆಗಿದೆ. ಹಾಗೆ ಎರಡನೇ ಉದಾಹರಣೆ ವಾಕ್ ಪ್ಲಸ್ ಮಯ ವಾಂಗ್ಮಯ. ಇಲ್ಲಿ ಕಕಾರಕ್ಕೆ ಮಕಾರ ಆದೇಶ ಆಗಿದೆ. ನಂತರ ಸತ್ ಪ್ಲಸ್ ಮಾನ ಸನ್ಮಾನ ಅಂತಾಗಿದೆ. ಇಲ್ಲಿ ತಕಾರಕ್ಕೆ ಮಕಾರ ಆದೇಶವಾಗಿ ಬಂದಿದೆ. ಸರಳವಾಗಿ ಅನುನಾಸಿಕ ಸಂಧಿ ಬಗ್ಗೆ ಹೇಳಬೇಕಾದ್ರೆ ನೋಡಿ, ಖ, ಛ, ಠ, ಥ, ಪ ಎಂಬ ವರ್ಗೀಯ ವ್ಯಂಜನಗಳಲ್ಲಿ ಮೊದಲ ಅಕ್ಷರಗಳು. ಇವುಗಳ ಜೊತೆಗೆ ವರ್ಗೀಯ ವ್ಯಂಜನಗಳಲ್ಲಿ ಕೊನೆಯ ಅಕ್ಷರ ಸೇರಿದಾಗ ಬೇರೆ ಆದೇಶವಾಗಿ ಬರ್ತವೆ. ಅವು ಏನಂತ ನೋಡೋಣ. ಉದಾಹರಣೆಗಳ ಪ್ರಕಾರ ನೋಡೋಣ. ಮೊದಲನೇ ಉದಾಹರಣೆ ವಾಕ್ ಪ್ಲಸ್ ಮಾಧುರ್ಯ ವಾಂಗ್ ಮಾಧುರ್ಯ. ಇಲ್ಲಿ ಕಕಾರಕ್ಕೆ ಮಕಾರ ಆದೇಶವಾಗಿದೆ. ಹಾಗೆ ಕೊನೆಗೆ ङ ಕಾರ ಆದೇಶವಾಗಿ ಬರ್ತದೆ. ಇದು ಅನುನಾಸಿಕ ಸಂಧಿಯಾಗಿದೆ. ದಯವಿಟ್ಟು ನೀವು ನೋಡ್ಕೊಳ್ಳಿ, ನಿಯಮ ತಿಳ್ಕೊಂಡ್ರೆ ನೀವು ಅನುನಾಸಿಕ ಸಂಧಿ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಕ್ಲಾಸಲ್ಲಿ ಸಂಸ್ಕೃತ ಸಂಧಿಯ ಸಾರಾಂಶವನ್ನು ನೋಡೋಣ. ಜೊತೆಗೆ ಅನ್ಯ ದೇಶ ಶಬ್ದಗಳು, ದೇಶ ಶಬ್ದಗಳು, ಅನ್ಯ ದೇಶ ಶಬ್ದಗಳು ಹೇಗೆ ಅಂತ ನೋಡೋಣ. ಜೊತೆಗೆ ತತ್ಸಮ ತದ್ಭವಗಳು ಅಂದರೆ ಏನು ಗೊತ್ತಾಗುತ್ತೆ, ಅವುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ.